ಮಂಡ್ಯದಲ್ಲಿ ಮತ್ತಷ್ಟು ರಂಗೇರ್ತಾ ಇದೆ ಲೋಕಸಭಾ ಸಮರ. ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ಅಕೌಂಟ್ ಅನ್ನು ಓಪನ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಾದ ಫೇಸ್ಬುಕ್, ಟ್ವಿಟರ್ನಲ್ಲಿ ಸುಮಲತಾ ಅಕೌಂಟ್ ಅನ್ನ ಈಗ ಓಪನ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ನಾವೀಗ ನೋಡ್ತಾ ಇದ್ದೀವಿ. ಎಲೆಕ್ಷನ್ ಡೇಟ್ ಫಿಕ್ಸ್ ಆಗ್ತಿದ್ದ ಹಾಗೆ ಸುಮಲತಾ ಅಕೌಂಟ್ ಅನ್ನ ಓಪನ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ನಾನು ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸಿಗುತ್ತೇನೆ, ನನ್ನ ಅಧಿಕೃತ ಪೇಜ್ನಲ್ಲಿ ನಿಮ್ಮ ಜೊತೆ ಸಂಪರ್ಕದಲ್ಲಿ ಇರುತ್ತೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತನ್ನನ್ನು ಬೆಂಬಲಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ ಸುಮಲತಾ ಅಂಬರೀಶ್ ಅವರು. ಜನರಿಗೆ ಮತ್ತಷ್ಟು ಹತ್ತಿರವಾಗಲು ಸುಮಲತಾ ಅಂಬರೀಶ್ ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿಕೊಂಡಿರುವಂಥದ್ದು. ಈಗ ನೀವು ಹೋಗಿ ಫೇಸ್ಬುಕ್ ಅಥವಾ ಟ್ವಿಟರ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಹೋಗಿ ಅವರ ಹೆಸರನ್ನು ಹೊಡೆದು ಚೆಕ್ ಮಾಡಿದ್ರೆ ಸಿಗುತ್ತೆ, ಈಗ ಅವರ ಅಫಿಷಿಯಲ್ I D ಸಿಗುತ್ತೆ. ಈ ರೀತಿಯಾಗಿ ಎಲೆಕ್ಷನ್ ಡೇಟ್ ಫಿಕ್ಸ್ ಆಗ್ತಿದ್ದ ಹಾಗೆ ಸುಮಲತಾ ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಸ್ತಿತ್ವದಲ್ಲಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಅಕೌಂಟನ್ನು ಓಪನ್ ಮಾಡಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಸುಮಲತಾ ಅಂಬರೀಶ್ ಹೆಸರಿನಲ್ಲಿ ಈ ಅಕೌಂಟನ್ನು ಓಪನ್ ಮಾಡಿದ್ದಾರೆ. ಸುಮಲತಾ ಅಂಬರೀಶ್ ಅವರ ಫೇಸ್ಬುಕ್ ಅಕೌಂಟ್ನ ಹೆಸರು, ಅಫಿಷಿಯಲ್ ಪೇಜ್ ಅದು. ಆತ್ಮೀಯರೇ ನಮಸ್ಕಾರ, ನಾನು ಮಂಡ್ಯದ ಮನೆ ಮಗಳು ಸುಮಲತಾ ಅಂಬರೀಶ್. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸುಮಲತಾ ಅಂಬರೀಶ್ ಅಫಿಷಿಯಲ್ ಪೇಜ್ ಮೂಲಕ ತಮ್ಮೆಲ್ಲರ ಸಂಪರ್ಕದಲ್ಲಿ ಇರ್ತೀನಿ, ಬೆಂಬಲಿಸಿ ಅನ್ನುವಂಥ ಮನವಿಯನ್ನು ಮಾಡಿದ್ದಾರೆ. ವಿಡಿಯೋ ರೆಕಾರ್ಡ್ ಮಾಡಿ ಅವರು ಅಪ್ಲೋಡನ್ನು ಮಾಡಿದ್ದಾರೆ.
ನಾನು ನಿಮ್ಮ ಸುಮಲತಾ ಅಂಬರೀಶ್. ಇನ್ನು ಮುಂದೆ ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ಟ್ವಿಟ್ಟರ್ನಲ್ಲಿ ನಾನು ನಿಮ್ಮ ಸಂಪರ್ಕದಲ್ಲಿರ್ತೀನಿ. ಇದು ನನ್ನ ಅಧಿಕೃತ ಪೇಜ್ ಆಗಿರುತ್ತೆ. ಧನ್ಯವಾದ. ನಾನು ನಿಮ್ಮ ಸುಮಲತಾ ಅಂಬರೀಶ್. ಇನ್ನು ಮುಂದೆ ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ಟ್ವಿಟ್ಟರ್ನಲ್ಲಿ ನಾನು ನಿಮ್ಮ ಸಂಪರ್ಕದಲ್ಲಿರ್ತೀನಿ. ಇದು ನನ್ನ ಅಧಿಕೃತ ಪೇಜ್ ಆಗಿರುತ್ತೆ. ಧನ್ಯವಾದ. ನಾನು ನಿಮ್ಮ ಇನ್ನು ಮುಂದೆ ಸಾಮಾಜಿಕ ಜಾಲ.
ಇದು ಅವರು ಅಪ್ಲೋಡ್ ಮಾಡಿರುವಂಥ ಫಸ್ಟ್ ವಿಡಿಯೋ, ಜನರಿಗೆ ತಿಳಿಸಿ ಮನವಿ ಮಾಡ್ತಿರುವಂಥ ವಿಡಿಯೋ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ಸುಮಲತಾ ಅಂಬರೀಶ್ ಅವರು ಚುನಾವಣೆಗೆ ನಿಂತಿದ್ದಾರೆ, ಎಲ್ಲ ಥರದಲ್ಲೂ ಕೂಡ ಅವರು ಯುದ್ಧವನ್ನ ನಡೆಸ್ತಾ ಇದ್ದಾರೆ. ಈಗ ಸೋಷಿಯಲ್ ಮೀಡಿಯಾ ವಾರ್ಗೂ ಕೂಡ ಅವರು ಅಧಿಕೃತವಾಗಿ ಎಂಟರ್ ಆಗಿದ್ದಾರೆ. ರವಿ,
ಅಮರ್ ಪ್ರಸಾದ್, ಇನ್ನು ಕೊನೆಯವರೆಗೂ ಅಂದ್ರೆ ಕೊನೆ ಕ್ಷಣದವರೆಗೂ ನಾನು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗಿದ್ದೀನಿ ಅಂತ ಹೇಳ್ತಾನೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥ ಸುಮಲತಾ ಅಂಬರೀಶ್ ಅವರು ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಯಾಕೆಂದ್ರೆ ನಿನ್ನೆ ಅಷ್ಟೇ ಚುನಾವಣೆ ಘೋಷಣೆ ಆಗಿದೆ. ಅವರು ಈಗ ಏನ್ ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಇನ್ ಮುಂದೆ ಏನು ನಿಮ್ಮ ಯಾವಾಗ್ಲೂ ನಿಮ್ ಜೊತೆಲಿ ಇರ್ತೀನಿ ಅಂತಕ್ಕಂಥ ಒಂದು ಇಪ್ಪತ್ತೊಂದು ಸೆಕೆಂಡ್ ಇರ್ತಕ್ಕಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿ ನಮಸ್ಕಾರ, ನಾನು ಆ ನಿಮ್ಮ ಮನೆ ಮಗಳು, ನಾನು ಇನ್ ಮುಂದೆ ನಿಮ್ ಜೊತೆಲಿ ಸಾಮಾಜಿಕ ಜಾಲತಾಣ ಟ್ವಿಟರ್, ಫೇಸ್ಬುಕ್ ಈ ತರದಲ್ಲಿ ನಾನು ಈ ತರ ನನ್ನ ಅಕೌಂಟ್ ಇದೆ ಅಧಿಕೃತವಾಗಿ, ನಾನು ನಿಮ್ ಜೊತೆಲಿ ಇರ್ತೀನಿ ಅಂತಕ್ಕಂಥದ್ನ ಹೇಳಿ ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಅಂದ್ರೆ ಈಗ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲೇ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅದನ್ನ ಏನ್ ಚುನಾವಣೆಗೆ ಸಂಬಂಧಪಟ್ಟಂಗೆ, ಅದರಲ್ಲೂ ಮಂಡ್ಯಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಹೆಚ್ಚು ವಿಚಾರಗಳು, ಪರ ವಿರೋಧಗಳು ಚರ್ಚೆ ನಡೀತಾ ಇರ್ತಕ್ಕಂಥ ಇಂಥ ಟೈಮ್ನಲ್ಲಿ ಅವರು ಸಾಮಾಜಿಕ ಜಾಲತಾಣವನ್ನು ಕೂಡ ಸಮಗ್ರವಾಗಿ ಬಳಕೆ ಮಾಡ್ಕೋಬಹುದು ಅಂತಕ್ಕಂಥ ನಿಟ್ಟಿನಲ್ಲೇ ಈಗ ಅಧಿಕೃತವಾಗಿ ಒಂದು ಅಕೌಂಟ್ ಅನ್ನು ಓಪನ್ ಮಾಡಿದ್ದಾರೆ. ಇನ್ ಮುಂದೆ ನಾನು ಇದರಲ್ಲೂ ಕೂಡ ನಿಮ್ಗೆ ಸಿಗ್ತೀನಿ ಅಂತಕ್ಕಂಥದ್ದನ್ನ ಹೇಳೋದ್ರ ಮೂಲಕ ಇನ್ನೇನು ಅಧಿಕೃತವಾಗಿ ಚುನಾವಣೆಗೆ ಎಲ್ಲಾ ಸಿದ್ಧತೆಯನ್ನು ಮಾಡ್ಕೊಂಡು ಇದನ್ನು ಕೂಡ ಸಾಮಾಜಿಕ ಜಾಲತಾಣವನ್ನು ಕೂಡ ಇನ್ನು ಸಮರ್ಪಕವಾಗಿ ಬಳಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಈ ಒಂದು ಅಕೌಂಟ್ ಅನ್ನು ಓಪನ್ ಮಾಡಿದ್ದಾರೆ ಅಂತಕ್ಕಂಥದ್ದು ಹೇಳಲಾಗ್ತಾ ಇದೆ. ಅಮರ್ ಪ್ರಸಾದ್.
ಈಗ ಅಕೌಂಟ್ ಓಪನ್ ಮಾಡಿದಾಗ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅಕೌಂಟ್ಗೆ ಅಂತ?
ಅಮರ್ ಪ್ರಸಾದ್, ಈಗ ಅವ್ರ ಅಕೌಂಟ್ ಅಲ್ಲಿ ಎಷ್ಟು ಜನ ನೋಡಿದ್ದಾರೆ ಮತ್ತೆ ಏನ್ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತಕ್ಕಂಥದ್ದು ಅದು ಈಗಷ್ಟೇ ಅಂದ್ರೆ ಒಂದಿನ ಆಗಿರ್ ನಿನ್ನೆ ಮಾಡಿರ್ಬೋದು ಅಥವಾ ಇವತ್ತು ಬೆಳಿಗ್ಗೆ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ಬೋದು. ಆದ್ರೆ ಇದಕ್ಕೆ ಎಷ್ಟು ಜನ ರೆಸ್ಪಾನ್ಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ಇನ್ನೂ ಕೂಡ ಏನೋ ಅವರಿಂದಾನೇ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಅವರು ಹೆಂಗಿದೆ ಜನರ ರೆಸ್ಪಾನ್ಸ್ ಸಾಮಾಜಿಕ ಜಾಲತಾಣಗಳಲ್ಲೂ ಅಂತಕ್ಕಂಥದ್ದು ಅವ್ರು ಬಂದ ನಂತರ ಅವ್ರು ಹೇಳಿದ ನಂತರ ಗೊತ್ತಾಗುತ್ತೆ. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲೇ ಹೆಚ್ಚಿನ ಒಂದು ಬೆಂಬಲ ಸಿಗ್ತಾ ಇರ್ತಕ್ಕಂಥದ್ದು Sumalatha ಅವರ ಏನು ಗಮನಕ್ಕೂ ಬಂದಿರೋ ಹಿನ್ನೆಲೆಯಲ್ಲಿ ಈ ರೀತಿ ಅಕೌಂಟ್ ತೆರೆದು ನಾನು ನಿಮ್ ಜೊತೆಲಿ ಇರ್ತೀನಿ ಅಂತಕ್ಕಂಥದ್ದು ಹೇಳೋದ್ರ ಮೂಲಕ ಅಲ್ಲೂ ಕೂಡ ಏನು ತಮಗೆ ಪಾಸಿಟಿವ್ ಆಗಿ ಬಳಸ್ಕೊಳ್ಳಿಕ್ಕೆ ಎಲ್ಲಾ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅಮರ್ ಪ್ರಸಾದ್.
ಕರೆಕ್ಟ್, ಅದೇ ಕರೆಕ್ಟ್. ಅಂದರೆ ಈಗ ಆಲ್ರೆಡಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲದೆ ಹೋದರೂ ಕೂಡ ಅವರ ಪರವಾಗಿ ಸಿಕ್ಕಾಪಟ್ಟೆ ಕ್ಯಾಂಪೇನಲ್ಲಿ ಅವರ ಬೆಂಬಲಿಗರು ಜೊತೆಗೆ ಬಿ ಜೆ ಪಿಯವರು ಕೂಡ ತುಂಬ ಜನ ಮಾಡ್ತಾ ಇದ್ರಲ್ಲ, ಸೊ ಏನೋ ಅದ್ಭುತವಾಗಿ ಏನಾದರೂ ಅವ್ರನ್ನ ಸ್ವಾಗತ ಮಾಡಿದ್ರೆ ಹೇಗೆ ಅಂತ ಅಷ್ಟೇ.
ಅಮರ್ ಪ್ರಸಾದ್, ಇವತ್ತು ಏನೋ ಅವರು ನಾಗಮಂಗಲ ಕಡೆ ಬರ್ತಾ ಇದ್ದಾರೆ. ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ವೇಳೆಗೆ ನಾಗಮಂಗಲ ತಾಲೂಕಿನ ಬೆಳ್ಳೂರು ಕ್ರಾಸ್ಗೆ ಬರ್ತಾರೆ. ಅವರು ಪ್ರತಿ ಹಳ್ಳಿಗೆ ಹೋದಂತ ಟೈಮ್ನಲ್ಲೂ ಏನು ಕಾಂಗ್ರೆಸ್ ಮುಖಂಡರುಗಳೇ ನಿಂತು ಅಲ್ಲಿ ಅವ್ರಿಗೆ ಪಟಾಕಿ ಸಿಡಿಸಿ ಸ್ವಾಗತ ಮಾಡ್ತಕ್ಕಂಥದ್ದು, ಹಾರ ಹಾಕಿ ಬರ್ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ದೇವಸ್ಥಾನಗಳಿಗೆ ಕರ್ಕೊಂಡೋಗಿ ಅವ್ರ ಹೆಸರಲ್ಲಿ ಪೂಜೆ ಅರ್ಚನೆಗಳನ್ನ ಮಾಡಿಸ್ತಕ್ಕಂಥದ್ದು, ಅವ್ರಿಗೆ ಜನರ ಆಶೀರ್ವಾದದ ಜೊತೆಗೆ ದೇವರ ಆಶೀರ್ವಾದ ಇರ್ಲಿ ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ಕಾರ್ಯಕ್ರಮಗಳು ಕೂಡ ಇಲ್ಲಿವರೆಗೂ ನಡ್ಕೊಂಡ್ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ಏನು ನಾಗಮಂಗಲ ಭಾಗದಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತಕ್ಕಂಥದ್ದು ಇನ್ನೂ ಅಧಿಕೃತವಾಗಿ ಹೇಳಿಲ್ಲ. ಆದ್ರೆ ಬೆಳ್ಳೂರು ಕ್ರಾಸ್ ನಿಂದ ನಾಗಮಂಗಲಕ್ಕೆ ಅಂದ್ರೆ ಮೊದಲು ಆರು ಬೆಂಗಳೂರಿನಿಂದ ತುಮಕೂರು ಮಾರ್ಗವಾಗಿ ಬಂದು ಬೆಳ್ಳೂರು ಕ್ರಾಸ್ ಮೊದಲು ಸಿಗುತ್ತೆ, ಅಲ್ಲಿ ಒಂದು ರೋಡ್ ಶೋ ಮಾಡ್ತಾರೆ. ಅದಾದ ನಂತರ ನಾಗಮಂಗಲಕ್ಕೆ ಬಂದು ಅಲ್ಲೂ ಕೂಡ ರೋಡ್ ಶೋ ಮಾಡಿ ಪ್ರಮುಖ ಕಾಂಗ್ರೆಸ್ ಮುಖಂಡರುಗಳ ಮನೆಗೆ ಭೇಟಿ ನೀಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ Amar Prasad.
Yes yes thank you Ravi.